ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಇವತ್ತಿನ ನಮ್ಮ ರೆಸಿಪಿ ನೋಡ್ರಿ, ಅಳಸಂದ ಜುಣಕ ಹೆಂಗೆ ಮಾಡಿದೆ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಮನೆ ಒಳಗೆ ಕಾಯಿಪಲ್ಯ ಏನೂ ಇರಲಿಲ್ಲ, ಅಡುಗೆ ಏನು ಮಾಡ್ಬೇಕಂತೇಳಿ ತಿಳಿವಲ್ಲಾಗಿತ್ತು. ಅದಕ್ಕೆ ಪಟ್ಟನೆ ಅನ್ನಕ್ಕೂ ಆಯಿತು ಚಪಾತಿಗೂ ಆಯ್ತು ಅಂಥೇಳಿ ಅಳಸಗೆ ಜುಣಕ ಮಾಡಿಬಿಟ್ಟಿದ್ದೆ. ಕೈಗೆ ಒಂದು ಸಿಕ್ತು ಒಂದು ಸಿಗಲಿಲ್ಲ, ಏನೇನು ಸಿಗ್ತೈತಿ ಇದ್ದಿದ್ರಾಗನ ಸವರ್ಸ್ಕೊಂಡು ಮಾಡಿರುವಂತಹ ಜುಣಕ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಉತ್ತರ ಕರ್ನಾಟಕದಾಗ ಜುಣಕ ಅಂದ್ರೆ ಭಾಳ ಫೇಮಸ್ ನೋಡ್ರಿ. ಗಡಬಡಿ ಒಳಗೆ ಮಾಡಿದ್ರು ಜುಣಕ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿತ್ತು. ಅದಕ್ಕೆ ಏನೇನು ಹಾಕಿನ ಅಂಥೇಳಿ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾ ಯಾವುದೋ ಹೊಸ ವಿಡಿಯೋ ಹಾಕಿದ್ರು ನಿಮ್ಗೆ ಅದ್ರದ್ದು ನೋಟಿಫಿಕೇಷನ್ ಬರ್ತೈತೆ ಅಂತ ಹೇಳ್ತಾ ಇವತ್ತಿನ ರೆಸಿಪಿಗೆ ನಾನು ತೊಗೊಂಡಿರುವಂತಹ ಸಾಮಾನು ನೋಡ್ರಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಅಲ್ಲ, ಕರಿಬೇವು, ಭಾಳಷ್ಟು ಉಳ್ಳಾಗಡ್ಡಿ, ಆಮೇಲೆ ಕೊತ್ತಂಬರಿ. ಯಾವಾಗ ನೋಡ್ರಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ರಿ, ಆಮೇಲೆ ಜುಣುಕಕ್ಕೆ ಉಳ್ಳಾಗಡ್ಡಿ ಭಾಳ ಇದ್ರನ ಜುಣುಕ ಶೈ ಆಕೈತೆ ನೋಡ್ರಿ. ಒಂದು ಪ್ಯಾನ್ ಒಳಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ, ಅದ್ರ ಜೊತೆಗೇನೆ ಒಂದು ಸ್ವಲ್ಪ ಸಾಸ್ವಿ, ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡಿನಿ. ಸ್ನೇಹಿತರೆ, ಏನೂ ಕಾಯಿಪಲ್ಯ ಇರಲಿಲ್ಲಪ್ಪ ಅಂತಂದ್ರೆ ಇದೊಂದು ಉತ್ತರ ಕರ್ನಾಟಕದ ಮಂದಿಗೆ ಜುಣಕ ಅನ್ನೋದೊಂದು ಬೆಸ್ಟ್ ಆಪ್ಷನ್ ನೋಡ್ರಿ. ಈ ಕಡೆ ಅನ್ನಕ್ಕೂ ಆಕೈತಿ, ಈ ಕಡೆ ಚಪಾತಿ ರೊಟ್ಟಿಗೂ ಆಕೈತಿ ನೋಡ್ರಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಅಲ್ಲ ಬೆಳ್ಳುಳ್ಳಿನೂ ಅದ್ರೊಳಗೆ ಜಜ್ಕೊಂಡಿದ್ದೆ. ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿ ಜಜ್ಕೊಂಡಿದ್ದೆ, ಜಾಸ್ತಿ ಇಲ್ಲ. ಆಮೇಲೆ ತೊಗೊಂಡಿರುವಂತಹ ಭಾಳಷ್ಟು ಉಳ್ಳಾಗಡ್ಡಿನೂ ಇದ್ರೊಳಗೆ ಹಾಕ್ಕೊಂಡಿನಿ. ಅದ್ರ ಜೊತೆಗೆ ನಾನು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡಿನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿನಿ. ಖಾರ ನಿಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ನೀವು ಹಾಕ್ಕೋಬೋದು. ನಿಮ್ಗೆ ಜಾಸ್ತಿ ಖಾರ ತಿಂತಿದ್ರಂದ್ರೆ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಹಾಕೋರಿ, ಇಲ್ಲ ಮೀಡಿಯಮ್ ಅಂದ್ರೆ ನೋಡಿಕೊಂಡು ನೀವು ಹಸಿಮೆಣ್ಸಿನ್ಕಾಯಿ ಹಾಕೋರಿ. ಒಂದು ಸ್ವಲ್ಪನ ಸ್ವಲ್ಪ ಬೆಲ್ಲ ಹಾಕ್ಕೊಂಡಿನಿ. ಇದು ಆಪ್ಷನಲ್ಲ, ನಿಮಗೆ ಸ್ವೀಟಿಶ್ ಬೇಡ ಅಂತಂದ್ರೆ ನೀವು ಬೆಲ್ಲ ಸ್ಕಿಪ್ ಮಾಡ್ಬೋದು. ಹುಣಸಿ ರಸ ಹಾಕಿರೋದ್ರಿಂದ ಒಂದು ಸ್ವಲ್ಪ ಬೆಲ್ಲ ಹಾಕಿದ್ರೇ ಅಡುಗೆ ರುಚಿ ಆಕೈತೆ ನೋಡಿರಿ. ಹುಣಸೆ ಹಣ್ಣು ಹಾಕಲಿಲ್ಲ ಅಂತಂದ್ರೆ ಬೆಲ್ಲ ಹಾಕೋ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಒಂದು ಅರ್ಧ ಬಟ್ಟಲ್ದಷ್ಟು ಹುಣಸಿ ರಸಾನು ಹಾಕಿದ್ದೆ, ಅದ್ರ ಜೊತೆಗೆ ಒಂದು ಗ್ಲಾಸ್ದಷ್ಟು ನೀರು ಹಾಕಿನಿ. ನೀವು ಎಷ್ಟು ಜನ ಅದಿರಿ ನೋಡಿಕೊಂಡು ಇದನ್ನು ಹಾಕೋಬೋದು. ನಾನಿಲ್ಲಿ ಪೂರ್ತಿ ಹೆಸರು ಬರೋ ಹೆಸರು ಬರುವವರೆಗೆ, ಹೆಸರು ಅಂದ್ರೆ ನೋಡಿರಿ ಕತ್ತ ಕತ್ತ ಕುದಿಬೇಕದು, ಕುದಿ ಬರುವವರೆಗೂ ಕುದ್ದ ಮೇಲೆ ಕಡ್ಲಿ ಹಿಟ್ಟನ್ನು ಈ ರೀತಿ ಬಿಡಿ ಬಿಡಿಯಾಗಿ ಹಾಕೊಳಕತ್ತೀನಿ. ಯಾವುದೇ ರೀತಿ ಜುಣ್ಕ ಗಂಟು ಗಂಟು ಆಗ್ಬಾರ್ದು ನೋಡ್ರಿ. ನೀವು ಇದನ್ನು ಕಂಟಿನ್ಯೂಸ್ ಆಗಿ ಹಿಂಗೆ ಸಣ್ಣ ಉರಿ ಇಟ್ಟು ಚಂದಾಗೆ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡ್ರೆ ಅಂದ್ರೆ ಮಸ್ತಾಗಿ ಬಿಸಿ ಬಿಸಿ ಅಂದು ಜುಣ್ಕ ರೆಡಿ ಆಕೈತಿ. ನೀವು ಇದನ್ನು ಸ್ವಲ್ಪ ಲಿಕ್ವಿಡ್ ಬೇಕಂದ್ರೆ ನೀವು ಇನ್ನೂ ಸ್ವಲ್ಪ ಅಳಸ್ ಮಾಡ್ಕೋಬೋದು, ಬೇಡ ನಿಮಗೆ ಗಟ್ಟಿ ಜುಣ್ಕ ಇಷ್ಟ ಅಂದ್ರೆ ಹಂಗೂ ಮಾಡ್ಕೋಬೋದು. ಜುಣ್ಕ ನಿಮಗೆ ಯಾವ ರೀತಿ ನೀವು ತಿನ್ನಕ್ಕೆ ಇಷ್ಟಪಡ್ತೀರಲ್ಲ ಆ ರೀತಿ ಮಾಡ್ಕೋಬೋದು. ನಾನಿಲ್ಲಿ ಅಳಸಗೆನೆ ಬೇಕಂತೇಳಿ ಒಂದು ಸ್ವಲ್ಪ ಲಿಕ್ವಿಡ್ ಕನ್ಸಿಸ್ಟೆನ್ಸಿ ಒಳಗನ ಮಾಡಿದ್ದೆ ನೋಡ್ರಿ. ಮ್ಯಾಲೆ ಕೊತ್ತಂಬರಿ ಹಾಕಿದ ಮೇಲಂತೂ ಜುಣಕದ ಟೆಕ್ಸ್ಚರನ್ನ ಚೇಂಜ್ ಆಗಿಬಿಡ್ತೈತ್ರಿ ಸ್ನೇಹಿತರೆ. ಮಾ ವಾಸನೆ ಅಂತೂ ಇಷ್ಟು ಘಮ ಘಮ ಬರಾಕತ್ತಿತ್ತು. ಕಾಯಿಪಲ್ಯ ಏನೂ ಇಲ್ಲಪ್ಪ ತಿಳಿವಲ್ಲಾಗಿತ್ತು ಅಂದಾಗ ಜುಣಕ ಒಂದು ನಮ್ಗೆ ಯಾವಾಗಲೂ ಬೆಸ್ಟ್ ಆಪ್ಷನ್ ನೋಡ್ರಿ. ಸ್ನೇಹಿತರೆ, ನಾವು ನಮ್ಮ ಮನೆ ಒಳಗೆ ಈ ರೀತಿ ಜುಣಕ ಮಾಡ್ತೀವಿ, ನೀವು ನಿಮ್ಮ ಮನೆ ಒಳಗೆ ಯಾವ ರೀತಿ ಜುಣಕ ಮಾಡ್ತೀರಿ? ಜುಣಕ ನೋಡ್ರಿ, ಕಟ್ಟಿ ರೊಟ್ಟಿ, ಬಿಸಿ ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಬೆಸ್ಟ್ ಅಂದ್ರೆ ಬೆಸ್ಟ್ ಆಪ್ಷನ್. ನಾನಿಲ್ಲೇ ಜುಣಕದ ಜೊತೆ ಮೊನ್ನೆ ತೋರಿಸಿರುವಂತಹ ಏನೋ ಉಳ್ಳಾಗಡ್ಡಿ ಚಟ್ನಿ ಮಾಡಿದ್ದೆ, ಉಳ್ಳಾಗಡ್ಡಿ ಖಾರ ಕೊಟ್ಟಿದ್ದೆ ನೋಡ್ರಿ, ಅದರದ್ದು ವಿಡಿಯೋನ ಹಾಕೀನಿ. ನೀವು ಇನ್ನೂವರೆಗೂ ನೋಡಿರಲಿಲ್ಲ ಅಂತಂದ್ರೆ ಆ ರೆಸಿಪಿ ನೋಡ್ಕೊಂಡು ಬರ್ರಿ. ಬಿಸಿ ಬಿಸಿ ಚಪಾತಿ ಮಾಡಿದ್ದೆ, ಅದ್ರ ಜೊತೆಗೆ ಇವತ್ತು ಮಾಡಿರುವಂತಹ ಜಾಮೂನನ್ನು ಒಂದು ಪ್ಲೇಟಿಂಗ್ ಒಳಗೆ ಹಾಕಿ ರೆಡಿ ಮಾಡಿಟ್ಟಿದ್ದೆ ಸ್ನೇಹಿತರೆ. ನಿಜವಾಗ್ಲೂ ಏನೂ ಅಡುಗೆ ಇಲ್ಲಪ್ಪ, ಏನೂ ಕಾಯಿಪಲ್ಯ ಇಲ್ಲಪ್ಪ ಅಂತಂದಾಗೂ ಈ ರೀತಿ ಒಂದು ಮೆನ್ಯೂ ನೀವು ರೆಡಿ ಮಾಡ್ಕೋಬೋದು ಸ್ನೇಹಿತರೆ. ಈ ಜುಣಕದ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನಿಮಗೆ ಇಷ್ಟ ಆಗಿತ್ತಂದರೆ ನೀವು ಮಾಡ್ಕೊಂಡು ಇದನ್ನು ಟೇಸ್ಟ್ ಮಾಡ್ಬೋದು, ಅಥವಾ ನೀವು ಯಾವ ರೀತಿ ಮಾಡ್ತೀರ ಅಂತೇಳಿ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು.